ಜೂನ್ ಮೂರರಂದು ಆರು ವಿಧಾನ ಪರಿಷತ್ ಸ್ಥಾನಗಳಿಗೆ ನಡೆಯಲಿರುವ ವಿಧಾನ ಪರಿಷತ್ ಚುನಾವಣೆಗೆ ಮೇ ಹದಿನಾರರಂದು ನಾಮಪತ್ರ ಸಲ್ಲಿಸಲು ಕೊನೆಯ ದಿನವಾಗಿದ್ದರಿಂದ ರಾಷ್ಟ್ರೀಯ ಪಕ್ಷಗಳು ಸೇರಿದಂತೆ ಇತರೆ ಅಭ್ಯರ್ಥಿಗಳು ತಮ್ಮ ತಮ್ಮ ನಾಮಪತ್ರಗಳನ್ನು ಸಲ್ಲಿಸಿದರು. ಮೈಸೂರಿನ ಪ್ರಾದೇಶಿಕ ಆಯುಕ್ತರ ಕಚೇರಿಯಲ್ಲಿ ಅಭ್ಯರ್ಥಿಗಳು ನಾಮಪತ್ರ ಸಲ್ಲಿಸಿದರು. ಅಭ್ಯರ್ಥಿಗಳಿಗೆ ಹಲವಾರು ಪಕ್ಷದ ನಾಯಕರು, ಸಚಿವರು ಸೇರಿದಂತೆ ಬೆಂಬಲಿಗರು ಶುಭ ಕೋರಿದರು. ಕಾಂಗ್ರೆಸ್ನ ಅಭ್ಯರ್ಥಿಯಾದ ಕೆಕೆ ಮಂಜುನಾಥ್ ರವರು ಸೇರಿದಂತೆ ಅದೇ ಹೆಸರಿನ ಮತ್ತೊಬ್ಬರು ಸ್ವತಂತ್ರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿರುವುದು ವಿಶೇಷವಾಗಿತ್ತು. ಕಾಂಗ್ರೆಸ್ನ ಕೆಕೆ ಮಂಜುನಾಥ್ ರವರು ಮಾತನಾಡಿ, ಶಿಕ್ಷಕರ ಸಮಸ್ಯೆಗಳಾದ ಎನ್ಪಿಎಸ್ ಸೇರಿದಂತೆ ಹಲವು ಗಂಭೀರ ಸಮಸ್ಯೆಗಳ ಬಗ್ಗೆ ವಿಧಾನ ಪರಿಷತ್ನಲ್ಲಿ ಧ್ವನಿ ಎತ್ತಲು ಈ ಬಾರಿಯೂ ತಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಗೆಲ್ಲಿಸುತ್ತಾರೆ ಎಂಬ ವಿಶ್ವಾಸವಿದೆ ಎಂದರು.
ನಾಮಿನೇಷನ್ ಫೈಲನ್ನು ಮಾಡಿದ್ದೇನೆ. ನನಗಿದು ಮೂರನೇ ಚುನಾವಣೆ. ಮೊದಲನೇ ಬಾರಿ ನಾನು ಸ್ವತಂತ್ರವಾಗಿ ಸ್ಪರ್ಧಿಸಿ ಕೇವಲ ನೂರ ಎಪ್ಪತ್ತು ಮತಗಳ ಅಂತರದಲ್ಲಿ ಸೋತಿದ್ದೆ. ಕಾರಣಾಂತರದಿಂದ ಕಳೆದ ಬಾರಿ ಮತ್ತು ನಾನು ಯಶಸ್ವಿಯಾಗಲಿಕ್ಕೆ ಆಗಲಿಲ್ಲ. ಪಕ್ಷ ನನಗೆ ಪುನಃ ಎರಡನೇ ಬಾರಿ ಅವಕಾಶವನ್ನು ಕೊಟ್ಟಿರುವಂಥದ್ದಕ್ಕೆ ನಾನು ಹರ್ಷಿಸ್ತೇನೆ. ಬೆಂಬಲ ಕೊಟ್ಟಂಥ ಎಲ್ಲ ನನ್ನ ಶಿಕ್ಷಕ ಬಾಂಧವರು ಮತ್ತು ಪಕ್ಷದ ಎಲ್ಲ ವರಿಷ್ಠರು, ಕಾರ್ಯಕರ್ತರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಈ ಶಿಕ್ಷಕರ ಸಮಸ್ಯೆಗಳು ಬಹಳಷ್ಟಿದೆ. ಇವತ್ತು ಅರವತ್ತು ವರ್ಷಗಳ ನಂತರ ನಿವೃತ್ತಿಯಾದಂಥವರು ಹಿಂದೆ ಪೆನ್ಷನನ್ನು ಪಡಿತಾ ಇದ್ರು. ಈಗ ಅವ್ರಿಗೆ ಪೆನ್ಷನ್ ಇಲ್ಲದಂಥ ಪರಿಸ್ಥಿತಿಯನ್ನು ಹಿಂದಿನ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಸರ್ಕಾರಗಳು ಒಂದು ನಾಲ್ಕು ಎರಡು ಸಾವಿರದ ಆರರಂದು ಮುಖ್ಯಮಂತ್ರಿ ಆಗಿದ್ದಂಥ ಎಚ್ ಡಿ ಕುಮಾರಸ್ವಾಮಿ ಅವರು ಮತ್ತು ಬಿ ಎಸ್ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿಗಳು, ಅವರು ನಮ್ಮ ನೌಕರರ, ಶಿಕ್ಷಕರ ನಿವೃತ್ತಿ ಬದುಕನ್ನು ಹಾಳು ಮಾಡಿದ್ದಾರೆ. ಅವ್ರಿಗೆ ತಕ್ಕ ಪಾಠವನ್ನು ಕಲಿಸಬೇಕಾದಂಥ ಸಂದರ್ಭ ಈ ಚುನಾವಣೆಯಲ್ಲಿ ಬಂದಿದೆ. ನಮ್ಮ ಕಾಂಗ್ರೆಸ್ ಸರ್ಕಾರ ಏನು ಓಲ್ಡ್ ಪೆನ್ಷನ್ ಸ್ಕೀಮನ್ನು ಮರುಜಾರಿ ಮಾಡ್ತೇವೆ ಅನ್ನುವಂಥದ್ದನ್ನ ಎಂ ಎಲ್ ಎ ಚುನಾವಣೆಯಲ್ಲಿ ಮ್ಯಾನಿಫೆಸ್ಟೋಲ್ಲಿ ಸೇರಿಸ್ಕೊಂಡಿದ್ದಾರೆ. ಅದನ್ನ ಜಾರಿ ಮಾಡಲಿಕ್ಕೆ ಶಿಕ್ಷಕರ ಪ್ರತಿನಿಧಿಯಾಗಿ ನನ್ನ ಅಗತ್ಯ ಇದೆ. ಮೂಲ ಶಿಕ್ಷಕನಾಗಿ, ಒಬ್ಬ ಸರ್ಕಾರಿ ನೌಕರನಾಗಿ ಅನುಭವ ಇರುವಂಥವನಿಗೆ ದಾರಿ ತಪ್ಪಿಸುವಂಥ ಅಧಿಕಾರಿಗಳಿಗೆ ಮಾರ್ಗದರ್ಶನವನ್ನು ಮಾಡಲಿಕ್ಕೆ, ಕಿವಿ ಹಿಂಡಲಿಕ್ಕೆ ಮತ್ತು ಅವರ ಶಿಫಾರಸನ್ನು ಪಡೀಲಿಕ್ಕೋಸ್ಕರ ದೊಡ್ಡ ಅನುಭವ ಇರುವಂತಹ ಮತ್ತು ಪರಿಜ್ಞಾನ ಇರುವಂಥ ಒಬ್ಬ ವ್ಯಕ್ತಿ ಬೇಕಾಗ್ತದೆ ವಿಧಾನ ಪರಿಷತ್ನ ಒಳಗಡೆ, ಸರ್ಕಾರದ ಒಳಗಡೆ. ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಇಡೀ ಸರ್ಕಾರವನ್ನು ಅವರಿಗೆ ಮನವರಿಕೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಪೆನ್ಷನ್ ಕೊಡುವಂಥದ್ದು ಬಿಟ್ಟಿಯಾಗಿ ಕೊಡುವಂಥದ್ದು ಅಂತ ಹೇಳಿ ಹಿಂದೆ ಏನು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಸರ್ಕಾರಗಳು ತೀರ್ಮಾನ ಮಾಡಿ ಓಲ್ಡ್ ಪೆನ್ಷನ್ ಸ್ಕೀಮನ್ನು ರದ್ದು ಮಾಡ್ತು. ಅವ್ರಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೌಕರರಿಗೆ ಕೊಡುವಂಥ ಬಿಟ್ಟಿ ದುಡ್ಡಲ್ಲ, ಬಿಟ್ಟಿ ವೇತನ ಅಲ್ಲ. ಅರುವತ್ತು ವರ್ಷಗಳು ತಮ್ಮ ಜೀವನವನ್ನು ಪೂರ್ಣವಾಗಿ ವ್ಯಯಿಸಿ ತ್ಯಜಿಸಿ ಆ ವೃದ್ಧಾಪ್ಯ ವಯಸ್ಸಿನಲ್ಲಿ ಅವರಿಗೆ ಆಶ್ರಯವಾಗಿ ಅರುವತ್ತು ವರ್ಷಗಳು ಅವರು ಸೇವೆಯಲ್ಲಿದ್ದಂಥ ಋಣವಾಗಿ ಆ ಸೇವೆಯನ್ನು ಪರಿಗಣಿಸಿ ಅವರ ನಿವೃತ್ತಿ ಜೀವನದಲ್ಲಿ ಆರೋಗ್ಯವನ್ನು ನೋಡ್ಕೊಳ್ಳಿಕ್ಕೆ, ಅವರ ಬದುಕನ್ನು ನೋಡ್ಕೊಳ್ಳಿಕ್ಕೆ ಕೊಡ್ತಾ ಇದ್ದಂತಹ ನಿವೃತ್ತಿ ವೇತನ ಏನು ಪೂರ್ಣ ಸಂಬಳ ಕೊಡ್ತಾ ಇದ್ರ ನಿವೃತ್ತಿ ಆದಮೇಲೆ ಅವ್ರಿಗೆ ಜೀವನಕ್ಕೆ ಬೇಕಾದಂತಹ ಒಂದು ಅರ್ಧ ಅಥವಾ ಅರ್ಧಕ್ಕಿಂತ ಕಡಿಮೆ ಸಂಬಳವನ್ನು ಕೊಡುವಂಥದ್ದನ್ನ ಪೂರ್ಣವಾಗಿ ನಾವು ಒ ಪಿ ಎಸ್ ಅನ್ನು ಜಾರಿ ಮಾಡಲಿಕ್ಕೆ ನಾನು ಒಂದು ಸವಾಲಾಗಿದೆ. ನನ್ನನ್ನು ಗೆಲ್ಲಿಸುವಂಥದ್ದು ಕೂಡ ಶಿಕ್ಷಕ ಬಾಂಧವರಿಗೆ ಒಂದು ಚಾಲೆಂಜ್ ಆಗಿದೆ.
ಹಾಗೆ ಬಿಜೆಪಿ ನೈಋತ್ಯ ಪದವಿ ಕ್ಷೇತ್ರದ ಅಭ್ಯರ್ಥಿ ಡಾಕ್ಟರ್ ಧನಂಜಯ್ ಸರ್ಜಿರವರು ಕೂಡ ಮತಯಾಚಿಸಿದರು.
ಬಂಧುಗಳೇ, ದೇಶದ ಭದ್ರತೆಗೆ, ದೇಶದ ಪ್ರಗತಿಗೋಸ್ಕರ, ದೇಶದ ಘನತೆ ಗೌರವವನ್ನು ಹೆಚ್ಚಿಸುವುದಕ್ಕೋಸ್ಕರ ಭಾರತೀಯ ಜನತಾ ಪಕ್ಷವನ್ನು ಅತಿ ಹೆಚ್ಚು ಮತಗಳಿಂದ ಪದವೀಧರ ಕ್ಷೇತ್ರ, ನೈಋತ್ಯ ಪದವೀಧರ ಕ್ಷೇತ್ರದಿಂದ ಮತ್ತೆ ಎನ್ ಡಿ ಎ ಅಭ್ಯರ್ಥಿಯಾಗಿ ಭೋಜೇಗೌಡರು ಶಿಕ್ಷಕರ ಕ್ಷೇತ್ರದಿಂದ ನಿನ್ ಸ್ಪರ್ಧಿಸ್ತಿದ್ದೇವೆ. ಅತಿ ಹೆಚ್ಚು ಮತಗಳ ಅಂತರದಿಂದ ನಮಗೆ ಗೆಲುವನ್ನ ಕೊಡಬೇಕು ಅಂತ ಅತಿ ವಿನಮ್ರವಾಗಿ ಪ್ರಾರ್ಥಿಸ್ತೇನೆ.
Suddi eighteen ಸದಾ ನಿಮ್ಮೊಂದಿಗೆ.